ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ನಾನು ಚಿದಾನಂದ್ ರುದ್ರಾಪುರ್ಮಾಟ್. ರಾಜ್ಯ ಕೈ ಸಾರಥಿಯನ್ನ ಬದಲು ಮಾಡಿ ಬೆಳಗಾವಿ ಸಾಹುಕಾರ್ಗೆ ಪಟ್ಟ ಕಟ್ಟಲು ಕೈಕಮಾಂಡ್ ಮುಂದು. ಹೌದು, ಕನಕಪುರ ಬಂಡೆ ಟ್ರಬಲ್ ಶೂಟರ್ ಡಿಸಿಎಂ ಡಿಕೆ ಸದ್ಯ ಕೆಪಿಸಿಸಿ ಸಿಂಹಾಸನದ ಮೇಲೆ ಕೂತಿದ್ದಾರೆ. ಆದ್ರೆ ಅವಧಿ ಮುಗಿದರೂ ಡಿಕೆಶಿ ಅಧ್ಯಕ್ಷ ಪಟ್ಟದಲ್ಲಿ ಕೂತಿರುವುದು ಕೈಪಡೆಯ ಇತರ ನಾಯಕರಿಗೆ ಹಿಡಿಸುತ್ತಿಲ್ಲ. ಏನಾದ್ರೂ ಮಾಡಿ ಆ ಸ್ಥಾನವನ್ನ ನಾನು ಕಿತ್ಕೊಂಡು ಮುಂದಿನ ಚುನಾವಣೆಯ ಹೊತ್ತಲ್ಲಿ ನಾನೇ ಅಧ್ಯಕ್ಷನಾಗಿ ಮುಂದುವರೆದು ಪಕ್ಷವನ್ನ ಅಧಿಕಾರಕ್ಕೆ ತಂದು ಸಿದ್ದರಾಮಯ್ಯ ನಂತರ ನಾನು ಮುಖ್ಯಮಂತ್ರಿಯಾಗಬೇಕು ಎಂಬ ಕನಸನ್ನ ಬೆಳಗಾವಿ ಸಾಹುಕಾರ ತಂತ್ರಗಾರಿಕೆಯ ಮಹಾ ಮಾಸ್ಟರ್ ಮೈಂಡ್ ಸಚಿವ satish jarkiholi ಕಾಣುತ್ತಿದ್ದಾರೆ. ಸಾಹುಕಾರನನ್ನ ಕೆಪಿಸಿಸಿ ಕಿಂಗ್ ಮಾಡಲು ವರಿಷ್ಠರಿಂದ ಬಂದಿದೆ ಆ ಒಂದು ಬಿಗ್ ಸೂಚನೆ. ಹೌದು, ಡಿಸಿಎಂ ಡಿಕೆ ಕೈಯಿಂದ ಜಾರಿ ಬೆಳಗಾವಿ ಸಾಹುಕಾರ್ ಪಾಲಾಗುತ್ತಾ ಕೆಪಿಸಿಸಿ ಗದ್ದುಗೆ. ಹೈಕಮಾಂಡ್ ನಾಯಕರಿಂದ ಸಾಹುಕಾರ್ಗೆ ಬಂತು ಸೂಚನೆ. ಮೌನವಾಗಿದ್ದೇ ದಿಲ್ಲಿಗೆ ಭೇಟಿ ಕೊಟ್ಟು ಮಹಾ ಪ್ಲಾನ್ ಮಾಡುತ್ತಿದ್ದಾರೆ ಜಾರಕಿಹೊಳಿ. ಮುಂದಿನ 4 ತಿಂಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾಗುವುದು ಪಕ್ಕ. ಡಿಸಿಎಂ ಡಿಕೆಶಿಗೆ ಶಾಕ್ ಕೊಟ್ಟು 2028ಕ್ಕೆ ಬಿಲ್ಲು ಬಾಣ ರೆಡಿ ಮಾಡಿದ ಚಾಣಕ್ಯ. ಹೌದು, ಸಚಿವ satish jarkiholi ಇದೇ ಬೆಳಗಾವಿ ಸಾಹುಕಾರ satish jarkiholi ಕಳೆದ ಕೆಲ ದಿನಗಳ ಹಿಂದೆ ಕೆಪಿಸಿಸಿ ಅಧ್ಯಕ್ಷನಾಗುವ ಬಗ್ಗೆ ಮಾಧ್ಯಮದವರ ಮುಂದೆ ಹೇಳಿಕೆ ಕೊಡ್ತಾ ಇದ್ರು. ಕೆಪಿಸಿಸಿ ಸಾರಥಿಯಾಗುವ ಆಸೆಯನ್ನ ಇಂಗಿತ ವ್ಯಕ್ತಪಡಿಸ್ತಾ ಇದ್ರು ಮತ್ತು ಮುಂದಿನ ಚುನಾವಣೆ ದೃಷ್ಟಿಕೋನದಿಂದ ತಾನು ಅಧ್ಯಕ್ಷ ಆಗಲೇಬೇಕು ಎಂಬ ಪ್ಲಾನ್ ರೂಪಿಸುತ್ತಿದ್ರು. ಹೀಗೆ ಅಧ್ಯಕ್ಷ ಆಗುವ ಆಸೆ ಬಗ್ಗೆ ಪದೇ ಪದೇ ಮೀಡಿಯಾ ಮುಂದೆ ಬಂದು ತಮ್ಮ ಮಾತು ಹಂಚಿಕೊಳ್ಳುತ್ತಿದ್ದ ಸತೀಶ್ ಕಳೆದ ಕೆಲ ದಿನಗಳಿಂದ ಒಳಗೊಳಗೆ ಮಹಾ ಪ್ಲಾನ್ ಮಾಡುತ್ತಿದ್ದಾರೆ. ಮಾಧ್ಯಮದವರ ಮುಂದೆ ಯಾವುದರ ಬಗ್ಗೆಯೂ ಕೂಡ ಗುಟ್ಟು ಬಿಟ್ಟು ಕೊಡುತ್ತಿಲ್ಲ. ಇದಕ್ಕೆ ಪುಷ್ಟಿ ನೀಡುವಂತೆ ಯಾವುದೇ ದಿಲ್ಲಿ ಪ್ರವಾಸ ಇಲ್ಲ ಎಂದು ದಿಢೀರೆಂದು ದಿಲ್ಲಿಗೆ ಹಾರಿ ಬಂದಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ. ಡಿಕೆ ಕೈಯಲ್ಲಿರುವ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಏನಾದರೂ ಮಾಡಿ ಇದೇ ಒಂದು ಉತ್ತಮ ಗಳಿಗೆ ಎಂದು ಅರಿತು ಅಧ್ಯಕ್ಷ ಪಟ್ಟವನ್ನ ಕಸಿದುಕೊಂಡು ತಾವು ಕೆಪಿಸಿಸಿ ಸಾರಥಿಯಾಗಲು ಓಡಾಡುತ್ತಿದ್ದಾರೆ ಜಾರಕಿಹೊಳಿ. ಯಾಕಂದ್ರೆ ಈಗಾಗಲೇ ಡಿಕೆ ಕೈಯಲ್ಲಿ ಡಿಸಿಎಂ ಹುದ್ದೆ ಇದೆ, ಬೆಂಗಳೂರು ಉಸ್ತುವಾರಿ ಸೇರಿದಂತೆ ಪ್ರಮುಖ ಖಾತೆಗಳಿವೆ. ಹಾಗಾಗಿ ಪಕ್ಷ ಸಂಘಟನೆ ದೃಷ್ಟಿಯಿಂದ ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿ ಎಂದು ದುಂಬಾಲು ಬಿದ್ದಿದ್ದಾರೆ. ಹೈಕಮಾಂಡ್ ಕೂಡ ಕೆಪಿಸಿಸಿ ಅಧ್ಯಕ್ಷ ಬದಲು ಮಾಡಲು ಮನಸ್ಸು ಮಾಡಿದೆ ಎಂಬ ಸುದ್ದಿ ಇದೀಗ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಜಾರಕಿಹೊಳಿ ದಿಲ್ಲಿ ಟೂರ್ ಸಮಯದಲ್ಲಿ ಒಂದು ಸೂಚನೆ ಕೊಟ್ಟಿದ್ದಾರಂತೆ ಹೈಕಮಾಂಡ್. ಹಾಗಾದ್ರೆ ಹೈಕಮಾಂಡ್ ಕೊಟ್ಟ ಆ ಒಂದು ಸೂಚನೆಯಂತೆ satish jarkiholi ಮಾನಸಿಕವಾಗಿ ಆ ಸ್ಥಾನವನ್ನ ತುಂಬಲು ಸಜ್ಜಾಗುತ್ತಿದ್ದಾರೆ. ಕಳೆದ ವಾರವಷ್ಟೇ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ದೆಹಲಿಗೆ ಹೋಗಿ ಬಂದಿದ್ರು. ಇದೇ ಸಮಯದಲ್ಲಿ ಸಚಿವ satish jarkiholi ಕೂಡ ತೆರಳಿದ್ರು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬಂದಿದ್ರು. ಅವರ ಮುಂದೆ ತಮಗೆ ಅಧ್ಯಕ್ಷ ಮಾಡಿ ಎಂಬ ಮನವಿಯನ್ನ ಕೊಟ್ಟು ಬಂದಿದ್ರು. ಆ ಸಮಯದಲ್ಲಿ ಸತೀಶ್ ಮನವಿಗೆ ಸ್ಪಂದಿಸಿರುವ ಹೈಕಮಾಂಡ್ ನಾಯಕರು ಸಚಿವ satish jarkiholi ಅವರಿಗೆ ಒಂದು ಮಾತು ಹೇಳಿ ಕಳುಹಿಸಿದ್ದಾರೆ. ಸದ್ಯ ಅಧ್ಯಕ್ಷ ಬದಲು ಮಾಡುವುದು ಬೇಡ, ಮುಂದಿನ 3-4 ತಿಂಗಳಲ್ಲಿ ನಾವು ಬದಲು ಮಾಡುವ ಮನಸ್ಸು ಮಾಡಿದ್ದೇವೆ, ಆಗ ನಿಮ್ಮ ಹೆಸರನ್ನ ಪರಿಗಣಿಸುತ್ತೇವೆ, ಯಾವುದಕ್ಕೂ ನೀವು ಮಾನಸಿಕವಾಗಿ ಸಿದ್ಧರಿರಿ ಎಂದು ಕಿವಿ ಮಾತು ಹೇಳಿ ಕಳುಹಿಸಿದ್ದಾರೆ. ಮತ್ತು ಇದರ ಬಗ್ಗೆ ಎಲ್ಲೂ ಮಾಧ್ಯಮದವರ ಮುಂದೆ ಸಾರ್ವಜನಿಕವಾಗಿ ಮಾತನಾಡಬೇಡಿ ಎಂಬ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಸಚಿವ satish jarkiholi ಮುಂದಿನ ದಿನಗಳಲ್ಲಿ ತಾವು ಅಧ್ಯಕ್ಷ ಆಗಬೇಕೆಂಬ ಆಸೆಯಿಂದ ಫುಲ್ ಆಕ್ಟಿವ್ ಆಗಿದ್ದಾರೆ. ಮುಂದೆ ಪಕ್ಷದ ನೇತೃತ್ವ ವಹಿಸಲು ಪಕ್ಷದ ನಾಯಕರು, ಹಾಲಿ ಮಾಜಿ ಶಾಸಕರು, ಪಕ್ಷದ ಪದಾಧಿಕಾರಿಗಳ ಜೊತೆ ಸಮಾಲೋಚನೆ ಎಲ್ಲವನ್ನ ಒಳಗಿಂದ ಒಳಗೆ ನಡೆಸುತ್ತಿದ್ದಾರೆ ಜಾರಕಿಹೊಳಿ. satish jarkiholi ಅಧ್ಯಕ್ಷ ಪಟ್ಟ ನೀಡುವುದಾದ್ರೆ ನಾನು ಸಚಿವ ಸ್ಥಾನವನ್ನ ಕೂಡ ಬಿಟ್ಟು ಕೊಡುವೆ ಎಂಬ ಮಾತನ್ನ ವರಿಷ್ಠರಿಗೆ ತಿಳಿಸಿದ್ದಾರೆ. ಹಾಗಾಗಿ ಸಚಿವ ಸ್ಥಾನವನ್ನ ಅಸಮಾಧಾನಿತರಿಗೆ ಕೊಟ್ಟು ಅಧ್ಯಕ್ಷ ಪಟ್ಟವನ್ನ ಜಾರಕಿಹೊಳಿಗೆ ಕಟ್ಟಬೇಕು ಎಂಬ ಮನಸ್ಸು ಮಾಡಿದೆ ಹೈಕಮಾಂಡ್. ಮತ್ತು ಡಿಕೆ ಇತ್ತೀಚೆಗೆ ತಮ್ಮ ತಂಡದಲ್ಲಿರುವ ಕೆಲವು ಕೆಲಸ ಮಾಡದ ಪದಾಧಿಕಾರಿಗಳ ಮತ್ತು ಇಡೀ ತಂಡವನ್ನ ಬದಲು ಮಾಡಲು ಹೊರಟಿದ್ರು. ಆದ್ರೆ ಅದಕ್ಕೂ ಹೈಕಮಾಂಡ್ ಬ್ರೇಕ್ ಕೊಟ್ಟಿದೆ ಎಂದು ಹೇಳಲಾಗಿದೆ. ಯಾಕಂದ್ರೆ ಮುಂದಿನ ಕೆಲ ತಿಂಗಳಲ್ಲೇ ಡಿಕೆಶಿ ಜೊತೆಗೆ ಎಲ್ಲ ತಂಡವನ್ನ ಬದಲು ಮಾಡಲು ಹೈಕಮಾಂಡ್ ಮುಂದಾಗಿದೆಯಂತೆ. ಹಾಗಾಗಿ ಮುಂದಿನ ಕೆಲವೇ ಕೆಲವು ತಿಂಗಳಲ್ಲಿ ಬೆಳಗಾವಿ ಸಾಹುಕಾರ್ಗೆ ಅಧ್ಯಕ್ಷ ಪಟ್ಟ ಒಲಿದು ಬರುವ ಸಾಧ್ಯತೆ ದಟ್ಟವಾಗಿದೆ. ಕಾದು ನೋಡೋಣ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ Vishwavani TV. ನಮಸ್ಕಾರ.